ಶೋಷಿತ ಸಮುದಾಯಗಳ ಸಂಘಟನೆಗಳ ಒಕ್ಕೂಟ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ನಾವು ಸ್ವಾಭಿಮಾನದ ಸಮಾವೇಶವನ್ನು ಮಾಡಬೇಕು, ಅದಕ್ಕೆ ನೀವು ಬರಬೇಕು ಅಂತ ಹೇಳಿ ನಮ್ಮ ಮುಖ್ಯಮಂತ್ರಿಗಳನ್ನು ನಮ್ಮನ್ನೆಲ್ಲ ಕೇಳಿದರು. ಆಗ ಮುಖ್ಯಮಂತ್ರಿಗಳು ಜೊತೆಯಲ್ಲಿ ಇಡೀ ನಲವತ್ತು ವರ್ಷಗಳ ಹೋರಾಟದಲ್ಲಿ ಶೋಷಿತ ಸಮುದಾಯಗಳ ಕಾರ್ಯಕ್ರಮಗಳಲ್ಲಿ, ವಿಷಯ ಆಧಾರಿತ ಹೋರಾಟಗಳಲ್ಲಿ, ರಾಜ್ಯವ್ಯಾಪ್ತಿ ಹಮ್ಮಿಕೊಡ್ತಕ್ಕಂಥ ಜನಪರವಾದಂಥ ಸಂಘಟನೆಗಳಲ್ಲಿ ಮುಖ್ಯಮಂತ್ರಿಗಳು, ನಾನು ಮತ್ತು ನಮ್ಮ ಪಕ್ಷದ ಅನೇಕ ಮುಖಂಡರು ಸಕ್ರಿಯವಾಗಿ ಭಾಗಿಯಾಗ್ತಿದ್ದು. ಅದು ಕಾಂಗ್ರೆಸ್ಗೆ ನಿರಂತರವಾಗಿ ಸೈದ್ಧಾಂತಿಕ ನೆಲುಗಟ್ಟಿನ ಮೇಲೆ ಅವರು ಬೆಂಬಲ ಕೊಡ್ತಾ ಬಂದಿದ್ರು, ಕೊಡ್ತಾ ಇದ್ದಾರೆ, ಅದನ್ನು ಮುಂದುವರಿಸ್ತಾ ಇದ್ದಾರೆ. ವಿಷಯ ಆಧಾರಿತ ಹೋರಾಟಗಳಲ್ಲಿ ಭಾಗಿಯಾಗಿ ನಮ್ಮ ಪಕ್ಷಕ್ಕೆ ಬೆಂಬಲ ಕೊಡ್ತಾ ಅವರ ನಿಲುವು ಕೋಮುವಾದ ಮತ್ತು ಮತೀಯವಾದವನ್ನು ಅಡಿಸಿ ಸಂವಿಧಾನ ಸಂರಕ್ಷಣೆ ಮಾಡಿ ಪ್ರಜಾಪ್ರಭುತ್ವವನ್ನು ಬಲವರ್ಧನೆ ಮಾಡ್ತಕ್ಕಂಥ ಒಂದು ಸೈದ್ಧಾಂತಿಕ ನೆಲೆಗಟ್ಟಿನ ಕೆಳಗಡೆ ಈ ಸಂಘಟನೆಗಳು ನಿರಂತರವಾಗಿ ಕೆಲಸ ಮಾಡ್ತಾ ಬಂದಿದ್ದಾವೆ. ಕಾಂಗ್ರೆಸ್ಸಿನ ಸಿದ್ಧಾಂತ ಮತ್ತು ಅವರ ಸಿದ್ಧಾಂತಗಳು, ಕಾಂಗ್ರೆಸ್ಸಿನ ಹೋರಾಟ ಮತ್ತು ಅವರ ಹೋರಾಟಗಳು ಹೆಚ್ಚು ಕಡಿಮೆ ಒಂದೇ ಇರೋದ್ರಿಂದ ಅವರಿಗೆ ಬರ್ತೀವಿ ಅಂತ ಹೇಳಿ ಹೇಳಿದರು. ಆಮೇಲೆ ನಾವು ಎಲ್ಲ ಭಾಗವಹಿಸೋದ್ರಿಂದ ಅಂತಿಮವಾಗಿ ನಾವು ಸಂಘಟನೆ ಮುಖಂಡರೆಲ್ಲ ನಾವು ಅವರಿಗೆ ಸೂಚನೆಯನ್ನು ಕೊಡಿದ್ವಿ. ಕಾಂಗ್ರೆಸ್ಸಿನ ಮುಖಂಡರು ಇಲ್ಲಿ ಭಾಗವಹಿಸ್ತಾ ಇರೋದ್ರಿಂದ ನಾನು ಅವತ್ತು ಹೇಳಿದೆ ಸಂಘಟನೆ ಮಾಡ್ತಾ ಇದ್ದೇವೆ ಅಂತ. ಈ ನಾವು ಸಂಘಟನೆ ಜೊತೆಗೆ ಪ ಕಾಂಗ್ರೆಸ್ನವರು ಕೂಡ ಸಕ್ರಿಯವಾಗಿ ಭಾಗವಹಿಸೋದ್ರಿಂದ ಇದನ್ನ ಪ್ರದೇಶ ಕಾಂಗ್ರೆಸ್ ಸಮಿತಿ ಹಾಗೂ ಶೋಷಿತ ಸಮುದಾಯಗಳ ಒಕ್ಕೂಟದ ಸಂಯುಕ್ತ ಆಶ್ರಯದಲ್ಲಿ ಸ್ವಾಭಿಮಾನ ಸಮಾವೇಶವನ್ನು ಮಾಡೋಣ ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಅದೇ ಬ್ಯಾನರ್ನಲ್ಲಿ ಸಂಘಟನೆಗಳು ಅವರು ಕೆಲಸ ಮಾಡ್ತಾರೆ, ಬೆಂಬಲ ಮಾಡ್ತಾರೆ, ಹೋರಾಟ ಮುಂದುವರಿಸ್ತದೆ. ನಮ್ಮ ಹೋರಾಟ, ಪಕ್ಷದ ಹೋರಾಟ, ಅವರ ಹೋರಾಟ ಒಂದೇ ಆಗಿರೋದ್ರಿಂದ ಕಾಂಗ್ರೆಸ್ಸು ಕೂಡ ಸಕ್ರಿಯವಾಗಿ ಇಲ್ಲಿ ಭಾಗವಹಿಸಿ ಕಾಂಗ್ರೆಸ್ಸಿನ ಚಿಹ್ನೆ ಮತ್ತು ಬಾವುಟ ಮತ್ತು ಬ್ಯಾನರ್ಗಳನ್ನು ಹಾಕ್ತೀವಿ. ಅವರು ಕೂಡ ಅವರ ಚಿಹ್ನೆಗಳು ಏನು ಅವರು ಸೈದ್ಧಾಂತಿಕವಾದಂಥ ವಿಷಯಗಳಿಟ್ಟು ಅವರು ಕೂಡ ಹಾಕೊಂಡು ಒಟ್ಟಿಯಾಗಿ ಮಾಡೋಣ ಅಂತ ಹೇಳಿದ್ಮೇಲೆ ಅವರೆಲ್ಲ ಒಪ್ಪಿ ಸಹಕರಿಸಿದ್ದಾರೆ. ಈ ಕಾರ್ಯಕ್ರಮ ದೇಶದ ಸಂವಿಧಾನವನ್ನು ರಕ್ಷಣೆ ಮಾಡಿ ಪ್ರಜಾಪ್ರಭುತ್ವವನ್ನು ಹೆಚ್ಚು ಸಕ್ರಿಯವಾಗಿ ಮತ್ತು ಬಲವರ್ಧನೆ ಮಾಡಿ ಗುಣಾತ್ಮಕವಾದಂಥ ನಾಯಕತ್ವವನ್ನು ಬಲಪಡಿಸ್ತಕ್ಕಂಥದ್ದು ಮತ್ತು ಗುಣಾತ್ಮಕ ನಾಯಕತ್ವ ಮಸುಕುಗೊಳಿಸ್ತಿದ್ರೆ ಎಚ್ಚರಿಕೆ ವಹಿಸುವಂಥ ಒಂದು ಮಹತ್ತರವಾದಂಥ ಸಮಾವೇಶ ಇದಾಗಿರೋದ್ರಿಂದ ಇದನ್ನು ಯಶಸ್ವಿಗೊಳಿಸಲಿಕ್ಕೆ ನಾವೆಲ್ಲರೂ ಕೂಡ ಒಗ್ಗೂಟಿ ಒಗ್ ಒಗ್ಗೂಡಿ ಈ ಕಾರ್ಯಕ್ರಮವನ್ನು ಮಾಡ್ತೇವೆ. ಈ ವಿಷಯವನ್ನು ಎ I C C ಅಧ್ಯಕ್ಷರ ಗಮನಕ್ಕೆ, ಪಾರ್ಲಿಮೆಂಟಲ್ಲಿ ವಿರೋಧ ಪಕ್ಷ ನಾಯಕ ರಾಹುಲ್ ಗಾಂಧಿ ಅವರಿಗೆ, ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರಿಗೆ, ಆ ಮುಖ್ಯಮಂತ್ರಿಗಳಿಗೆ ತಿಳಿಸಿದ್ದಾರೆ. ಅವರೆಲ್ಲ ಈ ಕಾರ್ಯಕ್ರಮ ಮಾಡ್ತಕ್ಕಂಥ ಶೋಷಿತ ಸಮುದಾಯಗಳ ಒಕ್ಕೂಟಕ್ಕೆ ತುಂಬ ಸಹಕಾರ ಬೆಂಬಲ ಕೊಡ್ತಾ ನಾವು ಕೂಡ ಇದರಲ್ಲಿ ಭಾಗವಹಿಸ್ತೀವಿ, ಯಶಸ್ವಿಯಾಗಿ ಮಾಡಿ ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಿನ್ನೆಲೆ ನಮ್ಮೆಲ್ಲ ಶೋಷಿತ ಸಂಘಟನೆಗಳು ಕೆಲಸ ಮಾಡಿ ನಾವು ಕೂಡ ಕಾಂಗ್ರೆಸ್ಸಿನ ಎಲ್ಲ ಮುಖಂಡರು ಹಾಸನದ ಏಳು ವಿಧಾನಸಭಾ ಕ್ಷೇತ್ರಗಳಿಂದ, ಚಿಕ್ಕಮಗಳೂರಿಂದ ಮತ್ತು ಕೂರ್ಗಿಂದ, ಮಂಡ್ಯ ಮತ್ತು ಮೈಸೂರು, ಚಾಮರಾಜನಗರದಿಂದ ಹೆಚ್ಚು ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮತ್ತು ಸಹಜವಾಗಿ ಇಂಥ ಒಂದು ಹೋರಾಟದ ವೇದಿಕೆ ಇದಾಗಿರೋದ್ರಿಂದ ರಾಜ್ಯದ ಬೇರೆ ಕಡೆಯಿಂದ ಸ್ವಯಂ ಪ್ರೇರಿತರಾಗಿ ಜನ ಬರ್ತಕ್ಕಂಥ ನಿರೀಕ್ಷೆಯಲ್ಲಿದೆ. ಸುಮಾರು ಐದು ಲಕ್ಷವನ್ನು ಸೇರಿಸಿ ಇಲ್ಲಿ ಅಂತ ಒಂದು ಸಮಾವೇಶ ಮಾಡಬೇಕು. ಇದೊಂದು ರಾಷ್ಟ್ರೀಯ ಸಂದೇಶ, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಬಲವರ್ಧನೆ, ಜನರಿಗಾಗಿ, ಜನರಿಗೋಸ್ಕರ, ಜನರಿಗಾಗೇ ಇರತಕ್ಕಂಥ ಆಡಳಿತದ ಒಂದು ಬಲವನ್ನು ಹೆಚ್ಚಿಸಲಿಕ್ಕೆ, ಅಂಥ ಒಂದು ನಿರ್ಣಯವನ್ನು ಮಾಡಲಿಕ್ಕೆ, ಗುಣಾತ್ಮಕ ನಾಯಕತ್ವವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಕಟ್ಟಲಿಕ್ಕೆ, ಬೆಂಬಲಿಸಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಇಲ್ಲಿ ಸೇರಿ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ.
ಸರ್, ಈಗ ಮೊದಲಿಗೆ ನಿಮ್ಮ ಸ್ವಾಭಿಮಾನಿ ಸಿದ್ದರಾಮಯ್ಯ ಅಭಿಮಾನಿಗಳಿಂದ ಅಂತ ಇತ್ತು, ಈಗ ಪಕ್ಷವನ್ನು ಸೇರ್ಪಡೆ ಮಾಡ್ಕೊಂಡಿದ್ದೀರಿ ಅಂತ.
ನಾನು ಅದನ್ನ ಹೇಳಿದೆ, ಮೆನ್ಷನ್ ಮಾಡದೆ ಮಾತಾಡುವಾಗ ಅಂದಿನ ಸಭೆಯಲ್ಲಿ ಆ ರೀತಿ ಹೇಳಿದ್ದು. ಆಮೇಲೆ ಪಕ್ಷ ಇವರಕ್ಕೊಂದು ಈ ಒಂದು ಕಾರ್ಯಕ್ರಮವನ್ನು ಮೆಚ್ಚಿ ಶೋಷಿತ ಸಮುದಾಯಗಳ ಒಕ್ಕೂಟದ ಈ ಒಂದು ಹೋರಾಟದ ಕಾರ್ಯಕ್ರಮಗಳ ಸಂವೇದನೆಯನ್ನು, ಸಂಘಟನೆಯನ್ನು ಒಪ್ಪಿ ನಾವು ಕೂಡ ಸಕ್ರಿಯವಾಗಿ ಭಾಗವಹಿಸಿ ಅವರಿಗೆ ಬೆಂಬಲ ಕೊಡೋಣ ಅಂತ ಹೇಳಿ ತೀರ್ಮಾನ ಮಾಡೋದ್ರಿಂದ ಸಂಯುಕ್ತ ಆಶ್ರಯದಲ್ಲಿ ಅಂತ ಇದ್ದಂಥ ಕಾರ್ಯಕ್ರಮಕ್ಕೆ ಅದನ್ನು ಸೇರಿಸಿದ್ದೇವೆ. ಅವರ ಜೊತೆಯಲ್ಲಿ ಕಾಂಗ್ರೆಸ್ಸಿನ ಮೂಲ ಬೇಸಿಕ್ ಸ್ಟ್ರಕ್ಚರ್ ಶೋಷಿತ ಸಮುದಾಯಗಳು, ಕಾಂಗ್ರೆಸ್ಸಿನ ಬೆಂಬಲ ಅವ್ರಿಗಿದೆ, ಅವರ ಬೆಂಬಲ ಕಾಂಗ್ರೆಸ್ಗಿದೆ. ನಾವಿಬ್ಬರು ಒಟ್ಟಾಗಿ ಸೇರಿ ಎಲ್ಲ ಸಮುದಾಯಗಳ, ಎಲ್ಲ ಧರ್ಮಗಳ ಹಿತಾಸಕ್ತಿಯನ್ನು ಕಾಪಾಡುವಂಥ ನಿರ್ಣಯಗಳನ್ನು ಮಾಡ್ತೇವೆ. ದೇಶದಲ್ಲಿ ಸಂವಿಧಾನದ ಆಶಯಗಳು ಯಥಾವತ್ತಾಗಿ ಜಾರಿ ಆಗಬೇಕು, ಕೋಮುವಾದದ ಮುನ್ನುಡಿಗೆ ಬರ್ತಕ್ಕಂಥದ್ದು ತಡಿಬೇಕು, ಬಹುತ್ವದ ರಾಷ್ಟ್ರದ ಸಂಸ್ಕೃತಿಯ ರಕ್ಷಣೆ ಆಗಬೇಕು, ಸೌಹಾರ್ದತೆ ಕಾಪಾಡಬೇಕು, ದೇಶದ ಮೂಲ ಕಸುಬು ಕೃಷಿಯಾದ ಕೃಷಿಯನ್ನ ಉತ್ತೇಜನ ಮಾಡಬೇಕು, ಮಹಿಳೆಯರಿಗೆ ಲೋಕಸಭೆ ವಿಧಾನಸಭೆಗಳಲ್ಲಿ ಮೀಸಲಾತಿ ಕೊಡಬೇಕಂತ ಪಾರ್ಲಿಮೆಂಟಲ್ಲಿ ಸೋನಿಯಾ ಗಾಂಧಿ ವಿರುದ್ಧಗೆ ಮಂಡನೆ ಮಾಡಿದ್ದು ಇನ್ನೂ ಆಗಲಿಲ್ಲ, ಜನಗಣತಿ ಆಗಲಿಲ್ಲ. ಇನೇಕ ಅನೇಕ ರಾಷ್ಟ್ರೀಯ ಸಮಸ್ಯೆಗಳು ರಾಷ್ಟ್ರೀಯ ಸಭೆಗಳಿದ್ದಾವೆ. ಒಂದು ಚಟುವಟಿಕೆ ಸಂಘಟನೆಯಾಗಿ Congress itself is a movement.
ಕಾಂಗ್ರೆಸ್ಸೇ ಒಂದು ಚಳುವಳಿ. ಈ ಚಳುವಳಿ ರಾಷ್ಟ್ರದ ಸ್ವತಂತ್ರದಲ್ಲಿ ಪ್ರಮುಖ ಪಾತ್ರ ವಹಿಸಿರೋದ್ರಿಂದ ಆ ಒಂದು ಚಳುವಳಿಯ ಕಾರ್ಯಕ್ರಮಗಳ ತಳಹದಿಯ ಮೇಲೆ ಅನೇಕ ಸಂಘಟನೆಗಳು ಹುಟ್ಟಿದ್ದಾವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ನೈನ್ಟೀನ್ ಟ್ವೆಂಟಿ ಫೋರಲ್ಲಿ ಅದು ಬಹಿಷ್ಕೃತ ಸಮುದಾಯಗಳ ಹಕ್ಕುಗಳನ್ನು ರಕ್ಷಣೆ ಮಾಡಲಿಕ್ಕೆ ಒಂದು ವೇದಿಕೆ ಮಾಡಿದರು. ಆ ವೇದಿಕೆಗಳು ಯಾವ ಜನರಿಗೆ ಅವಕಾಶಗಳು ಸಿಕ್ಕಿಲ್ವೋ, ಅವಕಾಶ ವಂಚಿತ ಆಗಿದ್ದಾರೆ, ಪ್ರಜಾಸತ್ತಾತ್ಮಕ ನಡೆಗಳಿಗೆ ಹಿನ್ನಡೆ ಆಗ್ತಿದೆ, ಅದನ್ನು ಕಡೆ ಬಹಿಷ್ಕೃತ ಹಿತಕಾರಿಣಿ in the year nineteen twenty four ಅದು ರಚನೆ ಆಯಿತು. ಸೊ ಅದಕ್ಕೆ ವಿರುದ್ಧವಾಗಿ ನೈನ್ಟೀನ್ ಟ್ವೆಂಟಿ ಫೈವ್ನಲ್ಲಿ ಬಹಿಷ್ಕೃತಿ ಹಿತಕಾರಿಣಿ ಹಿತ ಆತ ಹಿತಾಸಕ್ತಿಗೆ ವಿರುದ್ಧವಾದಂಥ ಸಂಘಟನೆ ಒಟ್ಟಿ ಕೋಮುವಾದವನ್ನು ಮುಂದೆ ತರ್ತಕ್ಕಂಥ ಪ್ರಯತ್ನ ಇತ್ತು. ಒಟ್ಟಾರೆ ನಾವು ಕಷ್ಟಪಟ್ಟು ಸಂಪಾದನೆ ಮಾಡತಕ್ಕ ಸ್ವತಂತ್ರ ಸಂರಕ್ಷಣೆಗೆ ಈ ಥರದ ಜಾಗೃತಿಯನ್ನು ನಾವು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ.
ಏನೋ ಅನಾಮಧೇಯ ಪತ್ರ ಒಂದು ಚರ್ಚೆ ಆಗ್ತದೆ ಸರ್.
ಈ ಸ ಪತ್ರ ಪತ್ರದ ವಿಚಾರ ಏನು ಸರ್?
ಆ
ಪತ್ರ
ಅನಾಮಧೇಯ ಪತ್ರ ಒಂದೇನೋ ಹೋಗಿದೆ ಅಂತ ಚರ್ಚೆ ಆಗ್ತದೆ.
ಚರ್ಚೆ ವಿಷಯ when the A I C C president, honourable A I C president, this opposition in the parliament and K P C C president are well informed, they're all participating. The question of anonymous letter does not arise.
ಈಗ ಪಕ್ಷದ ಬಾವುಟ ಮತ್ತು ಚಿಹ್ನೆ ಎಲ್ಲ ಬಳಕೆ ಆಗುತ್ತೆ.
ಹೌದೌದು,
ಸಂಯುಕ್ತ ಆಶ್ರಯದಿಂದ ಅದೇ ಅಲ್ವಾ
ಸರ್, ಈಗ ರಾಜ್ಯ ಇದರಿಂದ ಕೇಂದ್ರದಿಂದ ಯಾರಿಗಾರ ಬರ್ತಾರೆ ಸರ್?
ಬರ್ತಾರೆ ಅಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಇನ್ವೈಟ್ ಮಾಡಿದ್ದಾರೆ, ಅಲ್ಲಿ ಲೀಡ್ ನ್ಯಾಷನಲ್ ಲೀಡರ್ ಬರ್ತಾರೆ, ಭಾಗವಹಿಸ್ತಾರೆ.
ಈ ಹೋರಾಟ ಈ ಸಮಯಕ್ಕೆ ಮತ್ತು ಸಂದರ್ಭಕ್ಕೆ ಅನಿವಾರ್ಯತೆ ಇತ್ತು ಅನ್ಸುತ್ತೆ.
ಮತ್ತೆ ಹಾಸನದಲ್ಲೇ ಯಾಕೆ
See, struggle is a continuous process. ಹೋರಾಟ ಅಸಮಾನತೆ ಇರೋ ತನಕ, ಮಾನವ ಹಕ್ಕುಗಳ ಉಲ್ಲಂಘನೆ ಆಗೋ ತನಕ, ಜೆಂಡರ್ ಡಿಸ್ಕ್ರಿಮಿನೇಷನ್ ಇರೋ ತನಕ, ಇನ್ಈಕ್ವಲ್ ಸೊಸೈಟಿ ಇರೋ ತನಕ, struggle is a continuous process.
ಕಳಂಕ ರಹಿತರು ಅನ್ನೋ ಮೆಸೇಜ್ ಅನ್ನು ಕೊಡುವಂತ ಒಂದು ವೇದಿಕೆ ಆಗ್ತಾ ಇದೆಯಾ?
ಅವರು ಕಳಂಕಿತರಾಗ್ಲೇ ಇಲ್ವಲ್ಲ?
ಆರೋಪ, ಮೂಡ ಪ್ರಕರಣದ ಆರೋಪದಲ್ಲಿ
ಯಾರೋ ಬೀದಿಲಿ ನಿಂತರು ಏನು ಹೇಳ್ಬಿಟ್ರೆ ಆಗತ್ತಾರ? Siddaramaiah is known for his integrity, is known for his able administration,
ಅದು ಒಂದು ಸಬ್ಜೆಕ್ಟ್ ಇದೆ,
ಅದೇ ಶುರುವಾಗಿದೆ ಆ ಸಬ್ಜೆಕ್ಟ್.
is an unquestionable cultural and honest leader.
ಅದನ್ನೂ ಭಾಷಣ ಮಾಡೋದು
Siddaramaiah ಜೊತೆ ಇಷ್ಟು ಜನ ಇದೀವಿ ಅನ್ನೋ ಶಕ್ತಿ ಪ್ರದರ್ಶನವೂ ಆಗುತ್ತೆ.
ಕಾಂಗ್ರೆಸ್ ಜೊತೆ.
ದೇವೇಗೌಡರು ಏನು ಹೇಳಿದ್ರು ಶಾಸಕಾಂಗ ಸಭೆಯಲ್ಲಿ? ಸಿದ್ದರಾಮಯ್ಯ ಒಬ್ಬ ವ್ಯಕ್ತಿ ಅಲ್ಲ, ಅವರು ಒಬ್ಬ ಶಕ್ತಿ ಅಂತ. And Deve Gowda himself said, why he want to add anything?
ಅಲ್ಲ, ಈ ಬದಲಾವಣೆ ಆ, ಈ ಸಿದ್ದರಾಮಯ್ಯನವರ ವ್ಯಕ್ತಿತ್ವವನ್ನ ಏನ್ ಬಿಂಬಿಸ್ಲಿಕ್ಕೆ ಹೊರಟಂತ ಸಮಾವೇಶ ಈಗ ಕಾಂಗ್ರೆಸ್ ಪಕ್ಷದ ಸಮಾವೇಶ ಆಗಿ ಯಾಕೆ ಬದಲಾವಣೆ ಆಗಿದೆ?
ವ್ಯಕ್ತಿತ್ವ ಅಂದ್ರೇನು?
ಅವ್ರ ಹೋರಾಟ.
ಹೋರಾಟ ಮಾಡಬೇಕು. ಹೋರಾಟದಿಂದ ಬಂದರೆ what is his background? He started his movement, it's the farmers movement as a secretary in the district under Professor Nanjundaswamy. ಆ ಹೋರಾಟ ವ್ಯಕ್ತಿತ್ವ ಕೊಟ್ಟಿದೆ, ನೈತಿಕತೆ ತಂದುಕೊಟ್ಟಿದೆ, ಅದು ಚರಿತ್ರೆ ನಿರ್ಮಾಣ ಮಾಡಿದೆ. Yes, established all this thing. Again, there is no need to boost his moral.
Sir? ಮೊನ್ನೆ ನೀವು ಮಾತಾಡುವಾಗ ಈ ನಲ್ ನಾಲ್ಕು ದಶಕದ ರಾಜಕಾರಣದಲ್ಲಿ ಸಿದ್ದರಾಮಯ್ಯನವರ ಹೆಸರು ಎಂದು ಎಂದೂ ಹಿಂಗಾಗಿರ್ಲಿಲ್ಲ, ಇವಾಗ ಅವರ ಹೆಸರಿಗೆ ಕಳಂಕ ತರ್ತಕ್ಕಂಥ ಪ್ರಯತ್ನ ನಡೆದಿದೆ, ಸೊ ಅದ್ರ ವಿರುದ್ಧ ನಮ್ಮ ಸಮಾವೇಶ ಅಂತ ಹೇಳಿ.
I have never said like that. ಅವ್ರು ಯಾರೋ ಹೇಳೋದಕ್ಕೆ ಅವ್ರದ್ದು ಯಾಕೆ ಮಾಡೋಣ? There are plenty of issues alive in the country.
And there are people vested interest which try to malign the image and credibility of a culture leader.
Sir, case ಆಯ್ತು, ಇಡಿ ತನಿಖೆ ಮತ್ತೊಂದು ಇದೆಲ್ಲವೂ ಕೂಡ ಎಲ್ಲ ಒಂದ್ ಕಡೆ.
ಆ ವಿಷಯಕ್ಕೂ ಈ ಸಮಾವೇಶಕ್ಕೂ ಸಂಬಂಧ ಇಲ್ಲ. ಅವರು ಅವ್ರಿಗೆ ಯಾವುದು ಕಪ್ಪು ಚುಕ್ಕೆ ಮಾಡಿ ಅವರ ವ್ಯಕ್ತಿತ್ವ ಹಾಳು ಮಾಡತಕ್ಕಂಥ ರಾಜಕೀಯ ಪಿತೂರಿ ನಡೀತಾ ಇದೆ.
ಹಾ, ಅದನ್ನೇ ನೀವು
It's a conspiracy to destabilise an elected government.
Sir, ಎಲ್ಲ ಪಕ್ಷಗಳಿಗೂ ಹಂಗೆ ನಿಮ್ಮ ಕಾಂಗ್ರೆಸ್ ಹೈಕಮಾಂಡ್ಗೂ ಇದೊಂದು ಶಕ್ತಿ ಪ್ರದರ್ಶನ ಮೂಲಕ ಒಂದು ಸಂದೇಶ ಅಂತ ಇರ್ಬೋದು ಸರ್.
ಯಾವ ಕಾಂಗ್ರೆಸ್ ಯಾಕೆ? When Congress itself is supporting this movement.
ಮುಖ್ಯಮಂತ್ರಿಗಳು ಬದಲಾವಣೆ ಅವೆಲ್ಲ ಚರ್ಚೆ ಆಗ್ತಿದೆಯಲ್ಲ ಸರ್.
ಸಿ, ಈ ವಿಷಯ ಮುಖ್ಯಮಂತ್ರಿ ಇದಕ್ಕೆ ಇರಬೇಕೋ ಬೇಡವೋ ಈಗ ಯಾವುದಕ್ಕೂ ಸಂಬಂಧಪಟ್ಟದ್ದಲ್ಲ. It's a movement. Movement ಅಂದ್ರೆ ಏನು ಹೇಳಿದ್ರೆ ಹೇಳಿ? ಹೋರಾಟ ಮಾಡಬೇಕು, ಹೋರಾಟದಿಂದ ವ್ಯಕ್ತಿತ್ವ ಬರುತ್ತೆ, ವ್ಯಕ್ತಿತ್ವ ನೈತಿಕತೆ ತಂದು ಕೊಡುತ್ತೆ, ಅವೆಲ್ಲ ಒಂದು ಚರಿತ್ರೆ ನಿರ್ಮಾಣ ಮಾಡುತ್ತೆ. ಆ? ನೈತಿಕತೆ ಇರೋರು ಬಹಳಷ್ಟು ಜನ ಇದ್ದಾರೆ, ನೈತಿಕತೆ ಇರೋರು ಬಹಳಷ್ಟು ಜನ ಇದ್ದಾರೆ. There are plenty of leaders, there are plenty of leaders.
ಹಂಗಾರೆ ಎಲ್ಲ ಬಿಟ್ಟಾರೆ ಅಂತಲ್ಲ, ನಿಮ್ಮ ದೃಷ್ಟಿಲಿ ಎಲ್ಲ ಬಿಟ್ಬಿಟ್ಟಿದೀವಿ ಅಂತಲ್ಲ,
ಅದು ಅದು ಅವರು ಅಲ್ಪ I said cultural leadership.
ಆ ಹಂಗೆಲ್ಲ ಕೇಳಬಾರ್ದು.
Cultural leader ಅಂದ್ರೇನು? ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ನಮ್ಮ ಪರಂಪರೆ, ನಮ್ಮ ಚರಿತ್ರೆ, ಅವೆಲ್ಲ ನಮ್ಮ ಮೌಲ್ಯಗಳು. ನಮ್ಮದು ಅಂದರೆ ಜನಜೀವನ, ಅದೇ ಸಂಸ್ಕೃತಿ. That is called cultural leadership. Culture is not religion. It is our lifestyle, our behaviour, our customs, our habits, our dress, our food. Region is right from Kashmir to Kanyakumari. We live in plural India.
Sir, ಉಪಚುನಾವಣೆ.